ಸಿದ್ದಪ್ಪನವರು ಸಂತೂರು ಯಾವ್ದು ಅವ್ರ ಹಿಂದೆ ಈ ವಿಜಯ ಕರ್ನಾಟಕದೊಳಗೆ ಸಬ್ ಎಡಿಟರ್ ಆಗಿದ್ರು ಮೊದಲನೇ ವರ್ಷ ಹನುಮಂತ ದೇವನೂರ ಅಂತಂದು ಗುಲ್ಬರ್ಗದನು ಎರಡನೇ ವರ್ಷ ನಾರಾಯಣನ್ ಕೃಷ್ಣನ್ ಅಂತ ಅವನು ಮುದ್ರೈನನು ನಮಸ್ಕಾರ ನಮಸ್ಕಾರ ಅಮಾರ ಡಿಸ್ಟಿಕ್ ಕ ದೊಡ್ಡಮ್ಮ ದೇವಿ ಚಾರಿಟೇಬಲ್ ಟ್ರಸ್ಟ್ ಕ ಅವಾರ್ಡ್ ಆಗ ನ್ಯಾಷನಲ್ ಅವಾರ್ಡ್ ನ್ಯಾಷನಲ್ ಅವಾರ್ಡ್ ಸರ್ ಕಂಗ್ರಾಚ್ಯುಲೇಷನ್ मिस्टर शंकरलाल गर रिटायर्ड प्रोफेसर इंदौर नमस्कार नमस्कार आपको आज हमारा डिस्ट्रिक्ट का दड्डामा देवी चैरिटेबल ट्रस्ट का अवार्ड आ गया नेशनल अवार्ड नेशनल अवार्ड मिला मिल गए है जे मिल गए है हां जे का है हाँ, आईना हाँ, हाँ, है उधर हाँ, ये नहीं है टाइगर नहीं है लायन बट वी हैव वी आर वेटिंग फॉर देयर अबाउट भी छोड़ दिया ना वो भी आता है क्या हां वो भी आता एक लाख रुपीस या। प्लस अवार्ड यस आपका कौन सा कार्य देख के अवार्ड दे दिया हमारे लोग हमने इंदौर में एक बंजर पथरीली पहाड़ी पर जिसे हम केशर पर्वत के नाम से जानते हैं उस पर पचास हजार पेड़ लगाए हैं पचास हजार पेड़ हाँ और वो एक फल का पार क्या है फल का पेड़ सब तरह के पेड़ है हाँ के भी हैं फ्लावर्स के भी हैं लकड़ी के भी हैं कितना एकड़ में बाईस एकड़ में बाईस कर हाँ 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 पचास हजार वो लैंड परचेस करके बनाया क्या हाँ, तो वो लैंड परचेस करके बनाया हाँ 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 तो कितना साल का पहले किया सर नाइन इयर्स ये, की मेहनत है हाँ, ये नहीं नहीं साल सर, की और हाँ, आप रिटायर होने का बाद किया क्या पहले रिटायर होने के बाद अच्छा अभी नाइन साल में कैसे इंप्रूवमेंट हो गए कितना फॉरेस्ट का डेप्थ कितना हो गया उसमें फॉरेस्ट का डेप्थ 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 मतलब फुल फॉरेस्ट हो गया क्या फुल फॉरेस्ट हो गया हां उसको फेंसिंग है क्या नहीं है फेंसिंग है आ, फेंसिंग है तो जंगली जानवर अंदर आने को नहीं तो आ, आ जाता है हुँ। क्या-क्या आता है आपके जगह दो डॉटम देवी को राष्ट्रीय पुरस्कार का मिल गए है जेका मिल है हां है आईना है उधर ये नहीं है टाइगर नहीं है लाइक बट वी आर वेटिंग फॉर द

जैसे काना किसली का देखा हाँ। तो ऐसा लगता था कि कुछ मैं भी करूं हाँ, हाँ। क्या, क्या और... हमारा कर्नाटक स्टेट में बहुत लोग अभी वो चालू किया हाँ, हाँ। वो में बनाने के लिए चालू किया हाँ। वो जंगल बहुत बड़ा हो गया वो जंगली जानवर अंदर आता है जाता है ऐसा हो गया हाँ तो होना हाँ। चाहिए बायोडाइवर्सिटी होना चाहिए इंसेक्ट्स भी आएंगे बर्ड्स um, भी खूब सारे आते हैं बटरफ्लाईज भी आती है वाइल्ड एनिमल्स भी आएंगे दे आर लिव टूगेदर क्या हाँ. ये बायोडाइवर्सिटी होना चाहिए इंसेक्ट्स भी आएंगे um, बर्ड्स भी खूब सारे आते हैं बटरफ्लाईज भी हाँ. आती है वाइल्ड एनिमल्स भी आएंगे दे आर लिव टूगेदर क्या नहीं, नहीं, आपका काम है ना वो बहुत हाँ. लोग को इंस्पिरेशन होता है हाँ बिल्कुल पैसा वाला बहुत लोग है

ರಾಷ್ಟ್ರೀಯ ಪುರಸ್ಕಾರ ಅಂತ ಒಂದು ಅವಾರ್ಡ್ ಇದೆ ಇದು ಮೂರು ವರ್ಷದ ಹಿಂದೆ ಸ್ಥಾಪನೆ ಆಗಿದೆ ಇದು ಸಿದ್ದಪ್ಪಾಜಿ ಅಂತ ದೇವಿ ಉಪಾಸಕರು ಇದನ್ನ ಸ್ಥಾಪನೆ ಮಾಡಿದ್ದಾರೆ ಅವರು ಎರಡು ಇಬ್ಬರಿಗೆ ಪ್ರಶಸ್ತಿ ಕೊಡೋದು ಪ್ರತಿ ವರ್ಷ ಒಂದು ಶ್ರೀ ಲಲಿತಾ ಪುರಸ್ಕಾರ ಅಂತ ಒಂದು ಹೆಣ್ಣು ಮಕ್ಕಳಿಗೆ ಲಲಿತಾ ಸಹಸ್ರನ್ನ ಹೇಳ್ಕೊಡೋದು ಮುರ್ಗಾ ಕೌಚ ಹೇಳ್ಕೊಡೋದು ಇಂತಹ ಧಾರ್ಮಿಕ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಇನ್ನೊಂದು ರಾಷ್ಟ್ರೀಯ ಪುರಸ್ಕಾರ ಏನಿದೆ ಇದು ಔಟ್ಸ್ಟ್ಯಾಂಡಿಂಗ್ ಕೆಲಸ ಅವರಿಗೆ ಸಂಪೂರ್ಣವಾಗಿ ಅವರ ಬಗ್ಗೆ ಎಲ್ಲ ತಿಳ್ಕ ಹೋಗಿ ಬರೋದು ಇದು ಸುಮಾರು ಒಂದು ವರ್ಷಕ್ಕೊಂದು ವರ್ಷದಲ್ಲಿ ಒಂದು ಮೂರ್ನಾಲ್ಕು ಜೂನ್ ತಿಂಗಳಿಂದ ಶುರು ಮಾಡ್ತೀವಿ ಹ್ಮ್ ತಲಾಶ್ ಮಾಡಲಿಕ್ಕೆ ತಲಾಶ್ ಮಾಡೋದಕ್ಕೆ ಅದಕ್ಕೆ ನಾನೇನೆ ಅದಕ್ಕೆ ಒಂದ್ ಎಂಟ್ ಹತ್ತು ಜನ ಸೆಲೆಕ್ಟ್ ಮಾಡಬೇಕು ಅಂತ ಎಲ್ಲ ತರಿಸ್ಕೊಂತೀವಿ ತರಿಸ್ಕೊಂಡ್ ನೋಡ್ತಿವಿ ಅದ್ರಲ್ಲಿ ಒಂದು ಸೆಲೆಕ್ಟ್ ಮಾಡಿ ಅಲ್ಲಿಗೆ ಹೋಗ್ತಿವಿ ನೋಡ್ಕೊಂಬರೋದಿಕ್ ಈಗ ಇಂದೂರಿ ಹೋಗಿದ್ವಿ ಇವ್ ಎಲ್ಲ ಏನೇನ್ ಮಾಡಿ ನೋಡೋದಿಕ್ ಹೋಗಿದ್ವಿ ಕಣ್ಣಲ್ಲಿ ನೋಡೇ ಮಾಡೋದು ಅದು ಒಂದು ಮೊದಲನೇ ವರ್ಷ ಹನುಮಂತ ದೇವನೂರ ಅಂತಂದು ಗುಲ್ಬರ್ಗ್ ಒಬ್ಬ ರಿಕ್ಷಾ ಡ್ರೈವರ್ ಪಾಪ ಇಪ್ಪತ್ತೈದು ವರ್ಷದಿಂದ ಈ ಕುಷ್ಠರೋಗಿಗಳನ್ನೆಲ್ಲ ಒಂದ್ ಕಡೆ ಸೇರಿಸಿ ಅವರಿಗೆ ಗೌರವಯುತವಾಗಿರ್ತಕ್ಕಂಥ ಜೀವನವನ್ನ ಕಲ್ಪಿಸ್ಕೊಟ್ಟಿದಾನೆ ಸ್ವತಃ ಅವನೇ ಅವರಿಗೆ ಟ್ರೀಟ್ ಮಾಡ್ತಾನೆ ಗಾಯಿಗಳಿಗೆ ಆಮೇಲೆ ಅವನು ಮದುವೆ ಆಗಿರೋದು ಒಬ್ಬ ಕುಷ್ಠರೋಗಿ ಹೆಂಗ್ಸೇನೆ ಯಾಕೆ ಕುಷ್ಠರೋಗಿ ರೋಗಿ ಮದುವೆ ಆದಪ್ಪ ಅಂತ ಕೇಳಿದಾಗ ಅವ್ರ ತಾಯಿ ಜ ಕುಷ್ಠರೋಗಿ ಅಂತ ಅಂದ್ರೆ ತಾಯಿ ಬಾಕ ನಿನ್ ಕುಷ್ಠರೋಗಿಗಳಿಗೆ ಸೇವೆ ಮಾಡ್ಬೇಕು ಅಂತ ಸತ್ಬಿಟ್ಟು ಹೇಳಿ ಹ್ಮ್ ಹಾಗಾಗಿ ಅವ್ನು ಕುಷ್ಠರೋಗಿಗಳ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಒಲವನ್ನು ಹೊಂದಿರತಕ್ಕಂಥವನು ಅವನು ಅವ್ರಿಗೆಲ್ಲ ಅರವತ್ತಾರು ಮನೆ ಕಳ್ಸಿ ಒಂದು ಸಮುದಾಯ ಭವನ ಕಳ್ಸಿ ಅವ್ರ ಮಕ್ಕಳಿಗೆ ಉಚಿತವಾಗಿರ್ತಕ್ಕಂಥ ಶಿಕ್ಷಣ ನೀಡತಕ್ಕಂತ ಶಾಲೆ ಕೈ ಸೇರಿಸಿದಾನೆ ಅವರಿಗೆಲ್ಲ ಸ್ವಂತ ಉದ್ಯೋಗ ಮಾಡೋದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾನೆ ಹೀಗೆ ಆಮೇಲೆ ಅವನು ಹೆಂಡ್ತಿಯ ಭಾಳ ವಿಶೇಷ ಅಂತಂದ್ರೆ ಅಲ್ಲಿ ಆಸ್ಪತ್ರೆಗಳಲ್ಲಿ ಈ ಕುಷ್ಠರೋಗಿಗಳಿಗೆ ಹೆರಿಗೆ ಮಾಡಿಸ್ತಿರ್ಲಿಲ್ಲ ಅವನು ಹೆಂಡ್ತಿಗೆ ಟ್ರೈನಿಂಗ್ ಕೊಡಿಸು ಐವತ್ತು ಜನ ಹೆರಿಗೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿ ಅದು ಫಸ್ಟ್ ವರ್ಷ ಕೊಟ್ಟಿರಿ ಅವನಿಗೆ ಫಸ್ಟ್ ವರ್ಷ ಎರಡನೇ ವರ್ಷ ನಾರಾಯಣನ್ ಕೃಷ್ಣನ್ ಅಂತ ಅವನು ಮುದ್ರೈನನು ಅವನು ಬೆಂಗಳೂರಿನಲ್ಲೇ ಓದ್ದಾನ ಅವನು ಬೆಂಗಳೂರಿನಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಓದಿ ಅವನಿಗೆ ಲಂಡನ್ ಕೆಲಸ ಸಿಗುತ್ತೆ ಲಂಡನ್ ದಲ್ಲಿ ಕೆಲಸ ಸಿಕ್ಕು ಅವನ ಎಲ್ಲ ಹೊರಡ್ಬೇಕಾದ್ರೆ ಹಿಂದಿನ ದಿವಸ ಮುದ್ರೈ ದೇವಸ್ಥಾನಕ್ಕೆ ಹೋಗ್ತಾನೆ ಮೀನಾಕ್ಷಿ ಟೆಂಪಲ್ಗೆ ಹೋಗಿ ಬರ್ತಿರ್ಬೇಕಾದ್ರೆ ಅವನಿಗೊಂದು ದೃಶ್ಯ ಕಣ್ಣಿ ಬೀಳುತ್ತೆ ಒಬ್ಬ ಭಿಕ್ಷುಕ ಅವನು ಮೆಂಟಲಿ ರಿಟಾರ್ಟೆಡ್ ಅವನು ಅವನು ತಾನು ಮಾಡಿರೋ ಪಾಯಿಖಾನೆ ಅವನೇ ಇರ್ತಾನೆ ನೋಡಿ ಬಹಳ ಬೇಜಾರ ಬಿಡುತ್ತ ಅವನಿಗೆ ನಮ್ಮಲ್ಲಿ ಇಷ್ಟೊಂದು ಇಂಥವೆಲ್ಲ ಪರಿಸ್ಥಿತಿ ಎಲ್ಲ ಅಂತ ಅವನಿಗೆ ಕ್ಲೀನಾಗಿ ಸ್ನಾನ ಮಾಡಿಸಿ ಅವ್ನಿಗೆ ಇಡ್ಲಿ ತಂದು ಕೊಟ್ಟು ನಾನು ಇಂಗ್ಲೆಂಡ್ಗೆ ಹೋಗಿ ದುಡಿಮೆ ಮಾಡ್ಬೋದು ಅಷ್ಟೇ ಹೊರತಾಗಿ ನಾನು ಇಂಥ ಸೇವೆ ಮಾಡೋಕೆ ಇಲ್ಲೇ ಅವಕಾಶ ಇದೆಯಲ್ಲ ಅಂತಾನೆ ಮಾಡ್ತಾನೆ ಅವನು ಇಂಗ್ಲೆಂಡಿಗೆ ಹೋಗೋದನ್ನು ನಿಲ್ಲಿಸ್ತಾನೆ ಅವನೊಂದು ಮನೆ ಇರುತ್ತೆ ಅದನ್ನು ಮಾರಾಟ ಮಾಡ್ತಾನೆ ಅವರಿಗೆ ಒಂದು ನಾಲ್ಕು ಎಕರೆ ಜಮೀನನ್ನು ತಗೊಂಡು ಅದರೊಳಗೆ ಒಂದು ಶೆಲ್ಟರ್ ಮಾಡಿ ಅಲ್ಲಿ ಈಗ ಒಂದು ದೊಡ್ಡ ಆಶ್ರಮನೆ ಮಾಡಿದಾನೆ ಐನೂರುಕ್ಕಿಂತ ಹೆಚ್ಚು ಈ ಡಿಸ್ಟಿಟ್ಯೂಟ್ಸು ಅಂದರೆ ಮೆಂಟಲಿ ರಿಟೈರ್ಟೆಡ್ಡು ಬಿಗ್ ಅನಾಥರು ಅವ್ರನ್ನ ಸಾಕ್ತಾ ಇದ್ದಾನ ಅವ್ರಿಗೆಲ್ಲ ಪ್ರತಿ ದಿವಸ ಮೂರ್ ಹೊತ್ತು ಊಟ ಹಾಕ್ತಾನೆ ಅಂತ ವ್ಯಕ್ತಿನ ಗುರುತು ಮಾಡಿ ಈ ಟ್ರಸ್ಟ್ ಕೊಟ್ಟಿದೆ ಎರಡು ಪ್ರಶಸ್ತಿ ಮೂರನೇದು ಗಾರ್ಗ್ ಇವರು ರಿಟೈರ್ಡ್ ಪ್ರೊಫೆಸರ್ ಇವರು ದುಡ್ಡು ಬಂತಲ್ಲ ರಿಟೈರ್ ಆದಾಗ ಒಂದು ಕಾಲೇಜ್ ಮಾಡಬೇಕು ಅಂತ ಹುಚ್ಚಿ ಅವ್ರಿಗೆ ಅವಾಗ ಅವ್ರೇನ್ ಮಾಡಿದ್ರು ಒಂದು ಗುಡ್ಡ ತಗೊಂಡು ಅಲ್ಲಿ ವಿದ್ಯಾಗಿರಿ ತರ ಮಾಡ್ಬೇಕು ಅಂತ ಹೊರಟರು ಅವಾಗ ಅನ್ನಿಸ್ತವ್ರಿಗೆ ಒಂದು ಕಾಲೇಜ್ ಮಾಡಿದ್ರೆ ಒಂದು ನಾಲ್ಕು ಜನ ವಿದ್ಯಾಭ್ಯಾಸ ಕಲಿಬಹುದು ದುಡ್ಡು ಮಾಡಬಹುದು ಸಮಾಜಕ್ಕೆ ನಾನೇನ್ ಮಾಡಿದೆ ಅದಕ್ಕೋಸ್ಕರ ಅದನ್ನ ಡ್ರಾಪ್ ಮಾಡಿ ಅವರು ಅದನ್ನ ಸಂಪೂರ್ಣವಾಗಿ ಕಲ್ಲಿಲ್ಲ ತೆಗೆಸಿ ಅದನ್ನ ನ್ಯಾಚುರಲ್ ಫಾರೆಸ್ಟ್ ಯಾವುದೇ ಗೊಬ್ಬರ ಇಲ್ಲ ಆಮೇಲೆ ಯಾವುದೇ ಪೆಸ್ಟಿಸೈಡ್ಸ್ ಇಲ್ಲ ಆ ರೀತಿ ಒಂದು ದಟ್ಟವಾಗಿರ್ತಕ್ಕಂತ ಐವತ್ತು ಸಾವಿರ ಮರಗಳನ್ನು ಬೆಳೆಸಿದ್ದಾರೆ ಬೆಳೆಸಿದ್ದಾರೆ ಆಯ್ಕೆ ಮಾಡಿ ಪ್ರತಿ ವರ್ಷ ಯಾವಾಗ ಆಗಸ್ಟ್ ಯಾವ್ದು ಕೊಡ್ತೀವಿ ಅದು ನಾವು ಈ ವಿಜಯದಶಮಿ ದಿವಸ ಕೊಡ್ತೀವಿ ಪ್ರತಿ ವರ್ಷ ವರ್ಷದಶಮಿ ದಿವಸ ಸಿದ್ದಪ್ಪನವರು ಸಂತೂರು ಯಾವುದು ಸಿದ್ದಪ್ಪನೂರ್ ಈಗ ಪ್ರಶಸ್ತಿ ಕೊಡ್ತಾರನವ್ರ ಸಂತೂರ್ ಯಾವ್ದು ಅವ್ರು ಶಿವಮೊಗ್ಗದಲ್ಲಿ ಶರಾವತಿ ನಗರದಲ್ಲಿ ಇದು ಹೊಸ ಮನೆ ಅವ್ರ ಮನೆ ಇದೆ ಈಗ ಅವ್ರ ಪ್ರೆಸ್ ಕಾಲೋನಿ ಅವ್ರ ಹಿಂದೆ ಈ ವಿಜಯ ಕರ್ನಾಟಕದೊಳಗೆ ಸಬ್ ಎಡಿಟರ್ ಆಗಿದ್ರು ಅದನ್ನ ಬಿಟ್ಟು ಅವ್ರಿಗೆ ದೇವಿ ಉಪಾಸಕರಾಗಿ ಬಂದವರಿಗೆ ಸಮಾಧಾನ ಹೇಳೋದು ಆಮೇಲೆ ಒಂದು ದೇವಸ್ಥಾನ ಮೇಲೆ ಮಾಡಿದ್ದಾರೆ ಮನೆಯಲ್ಲೇನೆ ಒಂದು ಶಕ್ತಿ ಪೀಠ ಮಾಡ್ಬೇಕು ಶಿವಮೊಗ್ಗದೊಳಗೆ ಅಂತ ಪ್ರಯತ್ನ ಮಾಡ್ತಾ ಇದಾರೆ ಒಂದು ಜಮೀನು ತಗೊಂಡು ಅಲ್ಲಿ ಮಾಡಬೇಕು ಅಂತ ಅವ್ರದೆಲ್ಲ ಒಂಥರ ಈ ಧಾರ್ಮಿಕ ವಿಚಾರಗಳು ಯಾರ ಹತ್ರ ಹತ್ರ ದುಡ್ಡು ಕೇಳೋದಾಗಲಿ ಒಂದೆಲ್ಲ ಮಾಡಕ್ಕೆ ಹೋಗಲ್ಲ ಅವ್ರು ಸಿದ್ದಪ್ಪನವ್ರಿಗೆ ಕೂಡ ನಮ್ಮ ಅಭಿನಂದನೆಗಳು ಧನ್ಯವಾದಗಳನ್ನು ನಿಮ್ಮ ಮೂಲಕ ನಾನು ತಿಳಿಸ್ತೀನಿ ಸರ್ ನಿಮ್ಮಿಬ್ಬರಿಗೂ ಕೂಡ ಒಂದನ್ನು ಯಾಕಂದ್ರೆ ನೀವು ಆ ಸೆಲೆಕ್ಷನ್ ಕಮಿಟಿ ಚೇರ್ಮನ್ನು ಏನು ಅವಕಾಶ ಆದ ಅತ್ಯುತ್ತಮ ವ್ಯಕ್ತಿಗಳನ್ನ ಹುಡುಕಿ ನೀವು ಒಂದು ಪ್ರಶಸ್ತಿಗೂ ಮೌಲ್ಯ ತರ್ತಾ ಇದೀರಲ್ಲ ಇವತ್ತು ಪ್ರಶಸ್ತಿಗಳಾದ್ರೂ ಗೊತ್ತಲ್ಲ ನಿಮಗೆ ಪ್ರಶಸ್ತಿಗಳು ಅರ್ಜಿ ಹಾಕ್ಬೇಕು ದುಡ್ಡ್ ಕೊಡಬೇಕು ಪ್ರಶಸ್ತಿ ತಗೊಳ್ಬೇಕು ಅನ್ನೋ ಸಂದರ್ಭದಲ್ಲಿ ನೀವು ವಿಶೇಷ ವ್ಯಕ್ತಿಗಳನ್ನ ಹುಡುಕಿ ತಂದು ಈಗ ಮೂರು ಜನರಿಗೆ ಕೊಟ್ಟಿದ್ದ ಪ್ರಶಸ್ತಿನೂ ಕೂಡ ಈ ನಿಮ್ಮ ದೊಡ್ಡಮ್ಮ ಟ್ರಸ್ಟ್ ಸಿದ್ದಾಪುರ ಸಿದ್ದಪ್ಪ ಕೊಟ್ಟ ಪ್ರಶಸ್ತಿಗಳು ನಿಜವಾಗ್ಲೂ ಅಭಿನಂದನೀಯ ಅದಕ್ಕೆ ಆ ಕೆಲಸ ಮಾಡೋ ನಿಮಗೂ ಅಭಿನಂದನೆ ಹೇಳ್ತೀನಿ ನಮ್ಮ ಶಂಕರ್ ಲಾಲ್ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ ನಮಸ್ಕಾರ ನಮಸ್ಕಾರ